ಶನಿವಾರ ಬೆಳಗ್ಗೆ 8:30ರ ವರದಿಯಂತೆ ಕಳೆದ 24 ಗಂಟೆಗಳ ಅವಧಿಯಲ್ಲಿ ಕೊಡಗು ಜಿಲ್ಲೆಯಲ್ಲಿ 1.74 ಇಂಚು ಸರಾಸರಿ ಮಳೆಯಾಗಿದೆ. ಕಳೆದ ವರ್ಷ ಇದೇ ದಿನ 0.16 ಇಂಚು ಮಳೆಯಾಗಿತ್ತು. ಜನವರಿಯಿಂದ ಇಲ್ಲಿಯವರೆಗಿನ ಮಳೆ 29.05 ಇಂಚು. ಕಳೆದ ವರ್ಷ ಇದೇ ಅವಧಿಯಲ್ಲಿ 13.12 ಇಂಚು ಮಳೆಯಾಗಿತ್ತು. ಮಡಿಕೇರಿ ತಾಲೂಕಿನಲ್ಲಿ ಇಂದಿನ ಸರಾಸರಿ ಮಳೆ 4.99 ಇಂಚು. ವಿರಾಜಪೇಟೆ ತಾಲೂಕಿನಲ್ಲಿ ಇಂದಿನ ಸರಾಸರಿ ಮಳೆ 1.65 ಇಂಚು. ಪೊನ್ನಂಪೇಟೆ ತಾಲೂಕಿನಲ್ಲಿ ಇಂದಿನ ಸರಾಸರಿ ಮಳೆ 0.88 ಇಂಚು. ಸೋಮವಾರಪೇಟೆ ತಾಲೂಕಿನಲ್ಲಿ ಇಂದಿನ ಸರಾಸರಿ ಮಳೆ 0.57 ಇಂಚು. ಕುಶಾಲನಗರ ತಾಲೂಕಿನಲ್ಲಿ ಇಂದಿನ ಸರಾಸರಿ ಮಳೆ 0.59 ಇಂಚು. ಜಿಲ್ಲೆಯಲ್ಲಿ ಹೋಬಳಿವಾರು ದಾಖಲಾಗಿರೋ ಮಳೆ ವಿವರ ನೋಡೋದಾದ್ರೆ ಮಡಿಕೇರಿ ಕಸಬಾ 6.92, ನಾಪೋಕ್ಲು 3.14, ಸಂಪಾಜೆ 4.66, ಭಾಗಮಂಡಲ 5.22, ವಿರಾಜಪೇಟೆ 1.62, ಅಮ್ಮತ್ತಿ 1.67, ಹುದಿಕೇರಿ 1.10, ಶ್ರೀಮಂಗಲ 1.22, ಪೊನ್ನಂಪೇಟೆ 0.78, ಬಾಳೆಲೆ 0.43, ಸೋಮವಾರಪೇಟೆ 0.58, ಶನಿವಾರ ಸಂತೆ 0.15, ಶಾಂತಳ್ಳಿ 0.94, ಕೊಡ್ಲಿಪೇಟೆ 0.62, ಕುಶಾಲನಗರ 0.23, ಸುಂಟಿಕೊಪ್ಪ 0.95 ಇಂಚು ಮಳೆಯಾಗಿದೆ. ಹಾರಂಗಿ ಜಲಾಶಯದ ಗರಿಷ್ಠ ಮಟ್ಟ 2859 ಅಡಿಗಳು. ಇಂದಿನ ನೀರಿನ ಮಟ್ಟ 2848.67 ಅಡಿಗಳು. ಕಳೆದ ವರ್ಷ ಇದೇ ದಿನ 2824.10 ಅಡಿಗಳು. ಹಾರಂಗಿಯಲ್ಲಿ ಬಿದ್ದ ಮಳೆ 0.40 ಇಂಚು. ಇಂದಿನ ನೀರಿನ ಒಳಹರಿವು 6050 ಕ್ಯೂಸೆಕ್, ಹೊರಹರಿವು ನದಿಗೆ 100 ಕ್ಯೂಸೆಕ್ ದಾಖಲಾಗಿದೆ.